ಹರೇ ಕೃಷ್ಣ ಗೆಳೆಯರೇ, ತನ್ನ ಸಹೋದರರು, ಮಂತ್ರಿಗಳು, ಪುರೋಹಿತರು, ಮುಖ್ಯವಾಗಿ ಶ್ರೀಕೃಷ್ಣನ ಒಪ್ಪಿಗೆಯನ್ನು ಪಡೆದು ರಾಜಸೂಯ ಯಾಗಕ್ಕೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡ ಯುಧಿಷ್ಠಿರ ಶ್ರೀಕೃಷ್ಣನನ್ನು ಸಂತಸದಿಂದ ಬರಮಾಡಿಕೊಂಡು ಯಥಾವಿಧಿಯಾಗಿ ಸತ್ಕರಿಸಿ ಕುಶಲವನ್ನು ವಿಚಾರಿಸಿದ ನಂತರ, ಕೃಷ್ಣ, ನಿನ್ನ ಕೃಪೆಯಿಂದ ಈ ಭೂಮಿ ನನ್ನ ವಶವಾಗಿದೆ. ಯಾಗಕ್ಕೆ ಅಡ್ಡಿಯಾಗಿದ್ದ ಜರಾಸಂಧನ ವಧೆಯೂ ಆಗಿದೆ. ನಿನ್ನ ಅನುಗ್ರಹದಿಂದ ಯಾಗಕ್ಕೆ ಬೇಕಾದ ಧನ ಕನಕಗಳೆಲ್ಲ ಸಂಗ್ರಹವಾಗಿದೆ. ಆದ್ದರಿಂದ ಈ ಯಾಗಕ್ಕೆ ದಯವಿಟ್ಟು ನೀನೇ ದೀಕ್ಷೆ ವಹಿಸು ಎಂದರು. ಆಗ ಕೃಷ್ಣ, ಯುಧಿಷ್ಠಿರ, ನೀನು ರಾಜಾದಿರಾಜ. ಈ ಮಹಾಯಾಗವನ್ನು ಮಾಡಲು ಸಾಮ್ರಾಟನಾಗಲು ಅರ್ಹತೆಯುಳ್ಳವನು. ದೀಕ್ಷೆಯನ್ನು ನೀನೇ ವಹಿಸಿಕೊಳ್ಳಬೇಕು. ನಿನ್ನ ಶ್ರೇಯಸ್ಸಿಗೆ ಬದ್ಧನಾಗಿರುವ ನನ್ನನ್ನು ಈ ಕಾರ್ಯದಲ್ಲಿ ತೊಡಗಿಕೊಳ್ಳಲು ಅವಕಾಶ ನೀಡು. ಇತರರಿಗೆ ಕೊಡುವಂತೆ ನನಗೂ ನೀನು ಯಾವ ಕೆಲಸ ಕೊಟ್ಟರೂ ಅದನ್ನು ಸಂತಸದಿಂದ ಮಾಡುತ್ತೇನೆ ಎಂದು ಹೇಳಿದರು. ಯುಧಿಷ್ಠಿರ ಆಗಬಹುದು ಎಂದಾಗ ಬಂದ ಅತಿಥಿಗಳನ್ನು ಸ್ವಾಗತಿಸುವ, ಅರ್ಘ್ಯಪಾದ್ಯಗಳನ್ನು ಕೊಟ್ಟು ಉಚಿತ ಆಸನದಲ್ಲಿ ಕೂರಿಸುವ ಸೇವೆಗೆ ಸ್ವಯಂ ಸೇವಕನಾಗಿ ಶ್ರೀಕೃಷ್ಣರು ನಿಂತರು. ಗೋವುಗಳನ್ನು ಮೇಯಿಸುವ ಗೊಲ್ಲನಾಗಿ, ಕೊಳಲು ನುಡಿಸುವ ವೇಣುಗೋಪಾಲನಾಗಿ, ಗುರುಕುಲದಲ್ಲಿ ಕಾಡಿನಿಂದ ಸೌದೆ ತರುವುದರಿಂದ ಎಲ್ಲ ಕೆಲಸಗಳನ್ನು ಮಾಡುತ್ತಿದ್ದವನಾಗಿ, ಪ್ರಕೃತಿಯ ಸಂರಕ್ಷಕನಾಗಿ, ದುಷ್ಟರನ್ನು ಶಿಕ್ಷಿಸುವ ವೀರಯೋಧನಾಗಿ, ವೈಭವದಿಂದ ಕೂಡಿದ ದ್ವಾರಕೆಯನ್ನು ನಿರ್ಮಿಸಿದವನಾಗಿ, ಕರ್ತವ್ಯನಿರತ ಗೃಹಸ್ಥನಾಗಿ, ಆಡಳಿತಗಾರನಾಗಿ, ರಾಜ ನಿರ್ಮಾಪಕನಾಗಿ, ಗುರುಹಿರಿಯರ ಸೇವಕನಾಗಿ, ಶಾಂತಿ ಸಂಧಾನ ನಡೆಸುವ ರಾಯಭಾರಿಯಾಗಿ, ಆಡಳಿತಗಾರನಾಗಿ, ಅರ್ಜುನನಿಗೆ ಸಾರಥಿಯಾಗಿ, ಗೀತೆ ಬೋಧಿಸಿದ ಗೀತಾಚಾರ್ಯನಾಗಿ, ಜಗತ್ತಿಗೆ ಜೀವನ ಪಾಠ ಹೇಳಿಕೊಟ್ಟ ಜಗದ್ಗುರುವಾಗಿ, ಮಾಡುವ ಕೆಲಸ ಯಾವುದೇ ಇರಲಿ ಸಮಭಾವದಿಂದ ಸ್ವೀಕರಿಸಬೇಕು. ಸಾಧಾರಣ ಕೆಲಸವನ್ನು ಕರ್ಮಯೋಗವನ್ನಾಗಿ ಮಾರ್ಪಡಿಸಬೇಕು ಎಂಬ ಕಾಯಕ ಮಹತ್ವವನ್ನು ಸ್ವತಃ ತಾನು ಆಚರಿಸಿದರು. ಇತರರ ಕೈಯಿಂದಲೂ ಮಾಡಿಸಿದ ಶ್ರೀಕೃಷ್ಣನ ಕಾಯಕ ಸಂದೇಶ ಎಂದೆಂದಿಗೂ ಅನುಕರಣೀಯ. ಕಾಯಕ ಮಾಡದೆ ಸುಖ ಬೇಕೆಂದರೆ ಅದು ಬೀಜ ಬಿತ್ತದೆ ಫಲ ಬಯಸಿದಂತೆ. ಕೆಲಸ ಮಾಡದೆ ಜೀವಿಸಬೇಕೆಂಬ ಹಂಬಲ ಬಿಟ್ಟು ಪ್ರತಿಯೊಬ್ಬರೂ ತಮ್ಮ ಪಾಲಿನ ಕರ್ತವ್ಯವನ್ನು ಮಾಡಲೇಬೇಕು. ತಾವು ಮಾಡುವ ಕೆಲಸದಲ್ಲಿ ಮೇಲು ಕೀಳು ಎಂಬ ತಾರತಮ್ಯ ಮಾಡದೆ, ಕೇವಲ ಲಾಭ, ಹೆಸರು, ಕೀರ್ತಿಗಾಗಿ ಮಾಡದೆ, ಸೋಲು ಗೆಲುವುಗಳನ್ನು ಸಮನಾದ ಭಾವದಿಂದ ಸ್ವೀಕರಿಸಿ, ಮಾಡುವ ಕೆಲಸದಲ್ಲಿಯೇ ದೇವರನ್ನು ಕಾಣುವ ಕೆಲಸವನ್ನೇ ಕೈಲಾಸವೆಂದು ಭಾವಿಸುವ ಕರ್ಮಯೋಗಿಗಳಾಗಿ ಬದುಕನ್ನು ಸಾಗಿಸಬೇಕು.
ಇಂತಹ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ.